ಭಂಡಾರ ಪ್ರಕಾಶನದ ವಾರಕ್ಕೊಂದು ಪುಸ್ತಕ ಪರಿಚಯ ಕಾರ್ಯಕ್ರಮದ ಅಡಿಯಲ್ಲಿ ಇಂದು ಹೈದರಾಬಾದ್ ಕರ್ನಾಟಕದ ಯುವ ಪ್ರತಿಭಾವಂತ ಯುವ ಲೇಖಕರಾದ ಡಾಕ್ಟರ್ ನಾಗರಾಜ್ ದೊರೆಯವರ ಪುಸ್ತಕದ ಪರಿಚಯ ಮಾಡಲಿಕ್ಕೆ ಅತ್ಯಂತ ಹರ್ಷದಾಯಕ ಅಂತ ಅನ್ನಿಸ್ತದೆ. ಬಿಸಿಲ ನಾಡಿನ ಭರವಸೆಯ ಯುವ ಪ್ರತಿಭೆ, ಬಡತನವನ್ನೇ ಉಂಡು ಜ್ಞಾನದ ಫಸಲಿನಂತೆ ಸಮೃದ್ಧಗೊಳ್ಳುತ್ತಿರುವ ಕನ್ನಡ ಸಾಹಿತ್ಯದ ಯುವ ಹೊಳಪು ಡಾಕ್ಟರ್ ನಾಗರಾಜರವರ ವಿರಚಿತ ಬಸವಣ್ಣ ವಚನಗಳ ವರ್ಣನಾತ್ಮಕ ವ್ಯಾಕರಣ ಎನ್ನುವ ಮೌಲಿಕ ಗ್ರಂಥ ಕೊಡುಗೆಯ ಕುರಿತು ನನ್ನ ಭಾವಬುಗ್ಗೆಯನ್ನು ತಮ್ಮೊಡನೆ ಹರಿಸಲು ಅತ್ಯಂತ ಹರ್ಷವನಿಸುತ್ತದೆ. ಕೃತಿಯ ಕುರಿತಾದ ನನ್ನ ಕಣ್ಣೋಟವನ್ನು ತಮ್ಮುಂದೆ ಇರಿಸುವ ಮೊದಲು ನನ್ನ ಕುರಿತಾಗಿ ತಮ್ಮೊಡನೆ ನನ್ನ ಮಾಹಿತಿಯನ್ನು ಬಿಚ್ಚಿಕೊಳ್ಳಬಯಸುತ್ತೇನೆ. ಡಾಕ್ಟರ್ ಸಾಯಿಬಣ್ಣ ಮುಡ್ಬೂಳ್ ಆದ ನಾನು ಸುರಪುರದ ಪ್ರತಿಷ್ಠಿತ ಶೈಕ್ಷಣಿಕ ತಾಣವಾದ ಶ್ರೀ ಪ್ರಭು ಮಹಾವಿದ್ಯಾಲಯದಲ್ಲಿ ಕಳೆದ 10 ವರ್ಷಗಳಿಂದ ಸಮಾಜಶಾಸ್ತ್ರ ವಿಷಯದ ಸಹಾಯಕ ಪ್ರಾಧ್ಯಾಪಕನಾಗಿ ಇಂದಿಗೂ ಕೂಡ ಕಾರ್ಯನಿರ್ವಹಿಸುತ್ತಿದ್ದೇನೆ. ಇನ್ನು ಕೃತಿಯೆಡೆ ನನ್ನ ಚಿತ್ತ ಹರಿಸಿ ನನ್ನ ಅಭಿಮತವನ್ನು ದಾಖಲಿಸುವುದಾದರೆ, ಇದೊಂದು ಕನ್ನಡ ಸಾರಸ್ವತ ಲೋಕಕ್ಕೆ ದಕ್ಕಿದ ಅಮೂಲ್ಯವಾದ ಕೊಡುಗೆ. ಪುಸ್ತಕ ಶೀರ್ಷಿಕೆ ಹೊರಸೂಸುವ ಹಾಗೆ ಬಸವಣ್ಣನವರನ್ನು ಭಿನ್ನ ನೆಲೆಯಲ್ಲಿ ಎದುರುಗೊಳ್ಳುವ ಸಾರ್ಥಕ ಕ್ರಿಯೆ ಈ ಕೃತಿ ಮಾಡಿದೆ ಎಂದು ನಿಸ್ಸಂದೇಹವಾಗಿ ಹೇಳಬಹುದು, ದೃಢವಾಗಿ ದೃಢೀಕರಿಸಬಹುದು. ಲೋಕದ ಜನಜೀವನದಲ್ಲಿ ಹಾಸುಹೊಕ್ಕಾಗಿರುವ ವಚನಗಳ ಪ್ರಭಾವ ಅಗಾಧವಾದದ್ದು. ಈ ನೆಲೆಯಲ್ಲಿ ಬಸವಣ್ಣನವರ ವಚನಗಳಲ್ಲಿ ಅಡಗಿರುವ ವ್ಯಾಕರಣದ ಕುರಿತು ಲೇಖಕರು ಅತೀವವಾಗಿ ಸಂಶೋಧಿಸಿ ಅವುಗಳ ಭಾವಪೂರ್ಣತೆಯ ಹೊಳಹನ್ನು ಓದುಗದ ಒಲೆಯ ಮುಂದೆ ನಿಷ್ಠೆಯಿಂದ ತಂದದ್ದು ಪುಸ್ತಕ ಕೈಗಿಡಿದಾಗಲೇ ಅರಿವಿಗೆ ಬರುತ್ತದೆ. ಬಸವಣ್ಣನವರ ವಚನಗಳಲ್ಲಿ ಬಳಕೆಯಾಗಿರುವ ವ್ಯಾಕರಣವು ಇತರ ವಚನಕಾರರ ವಚನಗಳ ರಚನೆ ದೃಷ್ಟಿಯಿಂದ ನೀಲನಕ್ಷೆಯನ್ನು ಒದಗಿಸಿಕೊಡುತ್ತದೆ ಎನ್ನುವ ಡಾಕ್ಟರ್ ನಾಗರಾಜ್ ದೊರೆಯವರ ದೂರದೃಷ್ಟಿ ಕೃತಿಗೆ ಬಲವನ್ನು ತುಂಬುತ್ತದೆ. ಒಟ್ಟು 4 ಅಧ್ಯಾಯಗಳನ್ನು ಒಳಗೊಂಡ ಕೃತಿ ಇದಾಗಿದೆ. ಒಂದೊಂದು ಅಧ್ಯಾಯವು ಮಹತ್ವದ ತಾತ್ವಿಕ ಮೌಲಿಕ ಅಂಶಗಳನ್ನು ಒಳಗೊಂಡಿದೆ. ವ್ಯಾಕರಣವನ್ನು ಪುನರ್ಮನನ ಮಾಡಿಕೊಳ್ಳುವವರಿಗೆ ಇದೊಂದು ಭರವಸೆಯಾಗಿದೆ. ಮುಖ್ಯವಾಗಿ ಬಸವಣ್ಣನವರು ತಮ್ಮ ವಚನಗಳಲ್ಲಿ ಪ್ರಸ್ತಾಪಿಸಿದ, ನಿರೂಪಿಸಿದ ವ್ಯಾಕರಣಿಕ ನೆಲೆಗಳನ್ನು ಲೇಖಕರು ಕೃತಿಯುದ್ದಕ್ಕೂ ಬಯಲುಗೊಳಿಸುತ್ತಾರೆ. ಭಾಷೆಯ ಸಶಕ್ತೀಕರಣದ ಪರಿಧಿಯಿಂದಲೂ ವ್ಯಾಕರಣದ ಉಪಯುಕ್ತತೆ ಅತ್ಯಂತ ಮಹತ್ವದ್ದು ಎನ್ನುವ ಮುನ್ನೋಟವನ್ನು ಕಟ್ಟಿಕೊಡುತ್ತಾ ಸಾಗುವ ಕೃತಿಯು ಬಸವಣ್ಣನವರು ತಮ್ಮ ವಚನಗಳಲ್ಲಿ ಬಳಸಿದ ನಾಮಪದ, ಸರ್ವನಾಮ, ವಿಭಕ್ತಿ ಪ್ರತ್ಯಯಗಳು, ವ್ಯಾಖ್ಯೆಗಳು ಮತ್ತು ಅದರ ಬಗೆಗಳು ಸೇರಿದಂತೆ ಹಲವು ವ್ಯಾಕರಣದ ಭಾಗವನ್ನು ಸಂಕೀರ್ಣವಾಗಿ ನಿರೂಪಿಸಿದ್ದಾರೆ. ಕನ್ನಡ ಸಾಹಿತ್ಯದ ಬೆಳವಣಿಗೆಯಲ್ಲಿ ವ್ಯಾಕರಣದ ಪ್ರಾಧಾನ್ಯತೆ ಬಗ್ಗೆಯೂ ಗಹನವಾಗಿ ಕೃತಿ ಚರ್ಚಿಸಿದೆ. ಭಾಷೆಯೆಂದರೆ ಸಂವಹನ ಮಾಧ್ಯಮ ಎಂದು ಪ್ರಬಲವಾಗಿ ಪರಿಭಾವಿಸುವ ಇಂದಿನ ಯುವ ಮನಸ್ಸುಗಳಲ್ಲಿ ಭಾಷೆ ಎಂದರೆ ಶಿಸ್ತುಬದ್ಧ ಅಭಿವ್ಯಕ್ತಿ ಸಾರ ಎಂಬ ಭಾವನೆಯನ್ನು ತರುವ ಪ್ರಯತ್ನ ಈ ಕೃತಿ ಮಾಡಿದೆ. ವ್ಯಾಕರಣವನ್ನು ನೀಲಿ ಕಂಗಳಿನಿಂದ, ಅಸಡ್ಡೆಯ ಪರಿದೃಷ್ಟಿಯಿಂದ ನೋಡುವ ಜನರಿಗೆ ವ್ಯಾಕರಣದ ಔಚಿತ್ಯ ಮತ್ತು ಅಗತ್ಯತೆಯನ್ನು ಈ ಕೃತಿ ಮನನ ಮಾಡುವಲ್ಲಿ ಸಫಲವಾಗುವ ಗುಣವನ್ನು ಹೊಂದಿದೆ. ಬಸವಣ್ಣನವರ ವಚನಗಳಲ್ಲಿ ಅಭಿವ್ಯಕ್ತಿಕೊಂಡ ಧ್ವನಿಮ, ವಾಕ್ಯ, ಕ್ರಿಯಾಪದ, ವಿಭಕ್ತಿ ಪ್ರತ್ಯಯಗಳು ಮತ್ತಿತರ ಅಂಶಗಳನ್ನು ಭಿನ್ನ ನೆಲೆಯಲ್ಲಿ ಓದುಗ ವಲಯಕ್ಕೆ ತಲುಪಿಸುವ ಕಾರ್ಯ ಡಾಕ್ಟರ್ ನಾಗರಾಜ್ ದೊರೆಯವರಿಂದ ಅರ್ಥಪೂರ್ಣವಾಗಿ ನಡೆದಿದೆ. ಸತ್ವಪೂರ್ಣವಾದ ವಾಕ್ಯ ರಚನೆಯಲ್ಲಿ ವ್ಯಾಕರಣಿಕ ಪಾತ್ರ ಹಿರಿದಾದದ್ದು ಎನ್ನುವ ಬಸವ ಆಶಯವನ್ನು ಇಡೀ ಕೃತಿ ಮಹರ್ದನಿಸಿದೆ. ಕೃತಿಯ ಒಡಲಾಳದ ಸಂಗತಿಗಳು ವ್ಯಾಕರಣ ಪ್ರಕಾರಕ್ಕೊಂದು ಸುಂದರತೆಯನ್ನು, ಸಹಜತೆಯನ್ನು ತಂದಿದೆ ಎಂದು ನಿಸ್ಸಂದೇಹವಾಗಿ ಹೇಳಬಹುದು. ವಚನಗಳು ಸರಳ ಸಹಜ ಭಾವಗಳಾದರೂ ಅವುಗಳಲ್ಲಿ ಅಡಗಿರುವ ಭಾಷೆ ಭಾವತೆಗಳು ವಿಶೇಷವಾದವುಗಳಾಗಿವೆ. ಈ ನೆಲೆಯಿಂದ ವ್ಯಾಕರಣವು ವಚನ ಸಾಹಿತ್ಯದಲ್ಲಿ ತನ್ನ ಪ್ರಾಮುಖ್ಯತೆಯನ್ನು ಒತ್ತಿ ಹೇಳುತ್ತದೆ. ಡಾಕ್ಟರ್ ನಾಗರಾಜ್ ದೊರೆ ಉಲ್ಲೇಖಿಸುವಂತೆ ಪದ ಮೊದಲು, ಪದ ನಡುವೆ, ಪದ ಕೊನೆ ಎನ್ನುವ ವ್ಯಾಕರಣದ ಮಾರ್ಮಿಕ ಅಂಶಗಳು ವಚನ ಸಾಹಿತ್ಯವನ್ನು ಒಳಗೊಂಡಂತೆ ಸಮಗ್ರ ಸಾಹಿತ್ಯವನ್ನು ಪ್ರಭಾವಿಸುವ ಶಕ್ತಿಯನ್ನು ಹೊಂದಿವೆ. ಬಸವಣ್ಣನವರ ವಚನಗಳಲ್ಲಿ ಧ್ವನಿಮಾಗಳನ್ನು ಗುರುತಿಸಿ ಅವುಗಳ ಪ್ರಯೋಜನದ ಕುರಿತು ಅವಲೋಕಿಸುವ ಪ್ರಯತ್ನ ಕೂಡ ಈ ಕೃತಿ ಮಾಡಿದೆ. ವಚನ ಸಾಹಿತ್ಯವು ಸೌಗಂಧಿತ ಸಾಹಿತ್ಯ ಕೃಷಿಯಾಗಿದ್ದು, ಜನಮನದ ಭಾವಶಿಲೆಯಾಗಿದ್ದು, ಸಾಮಾಜಿಕ ಪ್ರತಿಸ್ಪಂದನೆಯ ಗುಣವನ್ನು ಹೊಂದಿದೆ ಎನ್ನುವ ಭಾವಪ್ರಹಾರವನ್ನು ಲೇಖಕರು ಹರಿಸಿದ್ದಾರೆ. ಸ್ಪಂದಿತ ಮುಖಭಾವದ ಸಾಹಿತ್ಯವು ಇಂದಿನ ಅಗತ್ಯವಾಗಿದೆ. ಕನಿಕರ ಕಾಳಜಿ ಲೇಪಿತ ವಚನ ಸಾಹಿತ್ಯವು ಜನಮನವನ್ನು ತಲುಪಿ ಪರಿವರ್ತನೆಯ ಪ್ರವಾಹಕ್ಕೆ ಕಾರಣವಾದದ್ದು ಸುಳ್ಳಲ್ಲ. ಈ ಕಾರಣಕ್ಕಾಗಿ ಬಸವಣ್ಣನವರ ಸಾಮಾಜಿಕ ಪರಿವರ್ತನೆಗೆ ಧುಮುಕಲು ಈ ಸಾಹಿತ್ಯ ಪ್ರಕಾರವನ್ನು ಆಯ್ದುಕೊಂಡದ್ದು ಇತಿಹಾಸ. ಈ ಸಾಹಿತ್ಯದ ಮುಖವಾಣಿಯ ಭಾಷೆ ಸಂವರ್ಧನ ದೃಷ್ಟಿಯಿಂದಲೂ ಮಹತ್ವ ಪಡೆದುಕೊಂಡಿದೆ. ವ್ಯಾಕರಣ ಅಂಶಗಳನ್ನು ತಮ್ಮ ವಚನಗಳಲ್ಲಿ ಮೇಳೈಸಿಕೊಂಡು ಆ ಪ್ರಕಾರದ ಸಾಹಿತ್ಯಕ್ಕೆ ಜನಪ್ರಿಯತೆಯನ್ನು ತಂದುಕೊಟ್ಟವರು ಬಸವಣ್ಣನವರು. ಹಾಗಾಗಿ ಯುವ ಸಾಹಿತಿ ಡಾಕ್ಟರ್ ನಾಗರಾಜ್ ದೊರೆ ಬಸವಣ್ಣನವರ ಕುರಿತಾಗಿ ಸಂಶೋಧನಾತ್ಮಕ ಕಾರ್ಯ ಕೈಗೊಂಡು ಅದನ್ನು ಪುಸ್ತಕ ರೂಪದಲ್ಲಿ ನಮ್ಮೆಲ್ಲರ ಮುಂದೆ ತಂದು ಬಸವಣ್ಣನವರ ವಚನಗಳ ಗಮಲನ್ನು ಹೆಚ್ಚಿಸಿದ್ದಾರೆ. ಈ ಕೃತಿ ಕನ್ನಡ ಸಾಹಿತ್ಯ ಲೋಕದಲ್ಲಿ ವೈಚಾರಿಕವಾಗಿ ಕೂಗೆಬ್ಬಿಸುವ ಗುಣವನ್ನು ಹೊಂದಿದೆ. ಬಸವಣ್ಣನವರ ವಚನಗಳಲ್ಲಿ ಭಾಷಾ ದೃಷ್ಟಿಯಿಂದ ಗ್ರಹಿಸಿದ ಅವರ ಉತ್ಸಾಹ ಅಭಿನಂದನೆಗೆ ಅರ್ಹವಾದದ್ದು. ವ್ಯಾಕರಣ ಕೇವಲ ವಾಕ್ಯ ರಚನೆಯ ಪ್ರಕ್ರಿಯೆಯಲ್ಲ, ಅದು ಭಾಷೆಯೊಂದರ ಅಂತಸತ್ವ ಎನ್ನುವ ಲೇಖಕರ ನಿಲುವು ಇಡೀ ಕೃತಿಯುದ್ದಕ್ಕೂ ವ್ಯಕ್ತವಾಗುತ್ತಾ ಸಾಗಿದೆ. ವ್ಯಾಕರಣವು ಭಾಷೆಯ ಜೀವಸತ್ವವಾಗಿದೆ. ಈ ತರಹದ ವ್ಯಾಕರಣ ಭಾವವು ಸಾಮಾಜಿಕ ಐಕಾನ್ ಆಗಿ ಗುರುತಿಸಿಕೊಂಡಿರುವ ಭಾರತೀಯ ಸಾಮಾಜಿಕ ವಿಜ್ಞಾನಿ ಎಂದೇ ಸಮಾಜ ವಿಜ್ಞಾನ ಅಧ್ಯಯನ ಪುಸ್ತಕಗಳಲ್ಲಿ ವಿರಾಜಮಾನರಾಗಿರುವ ಬಸವಣ್ಣನವರ ರಚಿತ ವಚನಗಳಲ್ಲಿ ಹೇಗೆ ನೆಲೆಯೂರಿವೆ ಎನ್ನುವ ತೌಲನಿಕ ಸಂಶೋಧನೆಯು ಸ್ಪಷ್ಟತೆಯ, ನಿಖರತೆಯ ದೃಷ್ಟಿಯಿಂದ ಇಡಿಯಾಗಿ ಪರಿಶೋಧಿಸುವ ಶ್ರಮ ಪುಸ್ತಕದಾದ್ಯಂತ ವ್ಯಾಪಕವಾಗಿ ಕಾಣಸಿಗುತ್ತದೆ. ಆಧುನೀಕರಣ, ಜಾಗತೀಕರಣದ ಪ್ರಮೇಯಗಳು ಇಂದಿನ ಓದುಗ ಮತ್ತು.